Praise Lord, good morning. ಕರ್ತನು ರಕ್ಷಕನಾಗಿರುವಂಥ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ದೇವ ಪ್ರಸನ್ನತೆಯಲ್ಲಿ ನೀವು ಇದ್ದೀರಿ ಎಂಬುದಾಗಿ ನಾನು ನಂಬುತ್ತೇನೆ. ದೇವರು ನಿಮ್ಮನ್ನು ನಡೆಸ್ತಾ ಇದ್ದಾರೆ ಎಂಬುದಾಗಿ ನಾನು ನಂಬುತ್ತೇನೆ. ದೇವರ ವಾಕ್ಯದ ಪ್ರಕಾರವಾಗಿ ನಾನು ಹೇಳಿದಂತೆ ಭಯಭಕ್ತಿ ಉಳ್ಳವನಿಗೆ ಸಿಗುವಂತಹ ಆಶೀರ್ವಾದಗಳನ್ನು ಮಾತನಾಡಲಿಕ್ಕೆ ನಾನು ಬಯಸ್ತೇನೆ ಎಂಬುದಾಗಿ ಹೇಳಿದ ಪ್ರಕಾರವಾಗಿ ಆ ವಾಕ್ಯಗಳನ್ನೇ ಮಾತನಾಡ್ತಾ ಬರ್ತಾ ಇದ್ದೇನೆ. ಇವತ್ತು ಎರಡನೆಯ ಭಾಗವನ್ನು ನಾವು ನೋಡ್ಲಿಕ್ಕಿದ್ದೇವೆ, ಭಯಭಕ್ತಿ ಉಳ್ಳವನಿಗೆ ಇರುವಂತಹ ಆಶೀರ್ವಾದ. ನೀವು ಒಂದು ವೇಳೆ ನೀವು ಕೇಳಬಹುದು, ನಾನು ಸುಖವಾಗಿರಬೇಕು, ಒಳ್ಳೆಯ ಮನೆ ಇರಬೇಕು, ಒಳ್ಳೆಯ ಕಾರ್ ಇರಬೇಕು, ಒಳ್ಳೆಯ ಮಾರ್ಗದಲ್ಲಿ ನಾನು ಇರಬೇಕು, ಒಳ್ಳೆಯ ಎಲ್ಲ ಹಣಕಾಸಿನಲ್ಲಿ ಎಲ್ಲದರಲ್ಲಿ ನಾನು ಸುಖವಾಗಿ ಇರಬೇಕೆಂಬುದಾಗಿ ನೀವು ಬಯಸಬಹುದು. ಅಥವಾ ಇಷ್ಟಿದ್ರೆ ಸಾಕು, ಹೀಗಿದ್ರೆ ಸಾಕು, ಏನೋ ಒಂದೊತ್ತಿನ ಆಹಾರ, ಅದಕ್ಕೆ ತಕ್ಕಂತೆ ಬೇಕಾದಂಥ ಮಾರ್ಗಗಳು, ಒಂದ್ ಆ ದಿನದ ಕಾರ್ಯಗಳು ನಡೆದ್ರೆ ಸಾಕು ಎಂಬುದಾಗಿ ನೀವು ನೆನೆಸ್ತಾ ಇರಬಹುದು. ಆದರೆ ದೇವರ ವಾಕ್ಯ ಹೇಳ್ತದೆ, ಭಕ್ತನಾದ ದಾವೀದನು ಹೇಳ್ತಾನೆ, ಕೀರ್ತನೆಗಳ ಪುಸ್ತಕ ಇಪ್ಪತ್ತ ಐದನೇ ಅಧ್ಯಾಯ ಹದಿಮೂರನೇ ವಾಕ್ಯ ಹೇಳುತ್ತದೆ, ಆತನಲ್ಲಿ ಅಂದ್ರೆ ಯೆಹೋವನಲ್ಲಿ ಭಯಭಕ್ತಿ ಉಳ್ಳವನು ಎಲ್ಲದರಲ್ಲಿಯೂ ಸುಖದಿಂದಲೇ ಇರುವನು, ಅವನು ಸುಖದಿಂದಲೇ ಇರುವನೆಂಬುದಾಗಿ ದೇವರ ವಾಕ್ಯ ಹೇಳ್ತಾ ಇದೆ. ಹೌದು, ಕರ್ತನಲ್ಲಿ ನೀವು ಭಯಭಕ್ತಿ ಉಳ್ಳವರಾಗಿರುವುದಾದ್ರೆ ಸುಖದಿಂದಲೇ ಇರ್ತೀರಿ, ಎಲ್ಲದರಲ್ಲಿಯೂ ಸುಖ, ಹೋಗುವಾಗಲೂ ಸುಖ, ಬರುವಾಗಲೂ ಸುಖ, ಎಲ್ಲಿ ನಿಂತರೂ ಸುಖವಾಗಿ ಇರ್ತೀರಿ. ನೀವು ಕೈ ಹಾಕಿದ ಕೆಲಸದಲ್ಲಿ ಸುಖಕರವಾದಂತಹ ಆಶೀರ್ವಾದಗಳನ್ನು ಕಾಣ್ತೀರಿ. ನಿಮಗೆ ಫೇಲ್ಯೂರ್ ಎನ್ನುವುದೇ ಇರೋದಿಲ್ಲ. ಎಲ್ಲಾ ವಿಷಯಗಳಲ್ಲಿ ಸುಖದಿಂದಲೇ ನೀವು ಇರ್ತೀರಿ, ಆಶೀರ್ವಾದದಿಂದಲೇ ಇರ್ತೀರಿ. ಕರ್ತನು ಇದನ್ನು ವಾಗ್ದಾನವಾಗಿ ಮಾಡ್ತಾ ಇದ್ದಾರೆ. ಅದರಿಂದ ದೇವರ ಹತ್ರ ಹೇಳಿ, ದೇವರೇ, ನಾನು ನಿನ್ನಲ್ಲಿ ಭಯಭಕ್ತಿ ಉಳ್ಳವನಾಗಿರುವುದಕ್ಕೆ ಕಲಿತುಕೊಡ್ತೇನೆ, ಭಯಭಕ್ತಿ ಉಳ್ಳವಳಾಗಿರುವುದಕ್ಕೆ ನಾನು ನಡೀತೇನೆ, ಅದಕ್ಕಾಗಿ ನನಗೆ ಸಹಾಯ ಮಾಡಿ ಎಂಬುದಾಗಿ ಕೇಳ್ರಿ. ಭಯಭಕ್ತಿ ಉಳ್ಳವರಾಗಿರುವುದರಿಂದ ಕರ್ತನು ಖಂಡಿತವಾಗಿ ನಿಮ್ಮನ್ನು ಆಶೀರ್ವದಿಸಿ ಸುಖವಾಗಿಯೇ ಇಡ್ತಾರೆ, ಎಲ್ಲದರಲ್ಲಿ ಸುಖವಾಗಿಯೇ ಇರ್ತೀರಿ. ಪ್ರಾರ್ಥಿಸೋಣವಾ? ಕರ್ತನೆ, ಈ ಸಮಯಕ್ಕಾಗಿ ಸ್ತೋತ್ರ ಮಾಡ್ತೇನೆ. ನಿನ್ನಲ್ಲಿ ಭಯಭಕ್ತಿ ಉಳ್ಳವರು ಸುಖದಿಂದಲೇ ಇರುವರು ಎಂಬುದಾಗಿ ನಿನ್ನ ವಾಕ್ಯದೊಂದಿಗೆ ನನ್ನೊಂದಿಗೆ ಮಾತನಾಡಿದ್ದೀರಿ, ನಮ್ಮೊಂದಿಗೆ ಮಾತನಾಡಿದ್ದೀರಿ. ಈ ವಾಕ್ಯದ ಪ್ರಕಾರ ನಿನ್ನ ಮಕ್ಕಳನ್ನ ಸುಖದಿಂದಲೇ ಇರುವಂತೆ ಮಾಡ್ರಿಯಪ್ಪ. ಯಾವುದರಲ್ಲಿಯೂ ಯಾವ ವಿಷಯದಲ್ಲಿಯೂ ಆರೋಗ್ಯದಲ್ಲಾಗಲಿ ವಿದ್ಯಾಭ್ಯಾಸದಲ್ಲಿ ಆಗಲಿ ಯಾವುದರಲ್ಲಿ ಕೊರತೆ ಇಲ್ಲದ ಹಾಗೆ ಸುಖದಿಂದಲೇ ಇರುವಂತೆ ಕೃಪೆ ಮಾಡಿ ಅನುಗ್ರಹಿಸು. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. God bless you.